ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಗಂಗನ ಮದುವೆ ಮಾಡಬೇಕು ಅಂತ ಪುರೋಹಿತರನ್ನ ಮನೆಗೆ ಭೈರದೇವಿ ಕರೆಸ್ತಿರ್ಬೇಕಾದ್ರೆ ಗಂಗಾ ಮತ್ತು ಈ ಕಡೆ ಶಂಕರದ ಜಾತಕ ನೋಡ್ತಾ ಇರ್ತಾರೆ. ಜಾತಕನ ನೋಡಿ ಹೇಳ್ತಾ ಇರ್ತಾರೆ, ಎರಡು ಮುಹೂರ್ತಗಳಿದ್ದಾವೆ, ಆ ಎರಡು ಮುಹೂರ್ತಗಳಲ್ಲಿ ನೀವು ಮದುವೆ ಮಾಡಿದರೆ ಮಾಡ್ದಂಗೆ, ಇಲ್ಲ ಅಂತಂದರೆ ಈ ಜನ್ಮದಲ್ಲಿ ಎರಡು ಜಾತಕಗಳಿಗೆ ಮದುವೆ ಯೋಗ ಇಲ್ಲ ಅಂತ ಅಂದಾಗ ಶಾಕಾಗಿ ಈ ಕಡೆ ಭೈರದೇವಿ ಗಂಗಾ ಈ ಕಡೆ ಪುರೋಹಿತರನ್ನ ನೋಡ್ತಾ ಇರ್ತಾರೆ. ಮತ್ತೆ ಪುರೋಹಿತರು ಹೇಳ್ತಾ ಇರ್ತಾರೆ, ಬೇಕಾದರೆ ಯಾವ ಜ್ಯೋತಿಷನಾದರೂ ಕೇಳ್ರಮ್ಮ, ನಾನು ಹೇಳಿದ್ದು ನಿಜನೇ ಅಂತ ಅಂದಾಗ, ಏನು ಪುರೋಹಿತರೆ ಈ ಥರ ಹೇಳ್ತಾ ಇದ್ದೀರಾ ನೀವು, ನಾವು ನಿಮ್ಮನ್ನೇ ನಂಬಿರೋದು ಅಂತ ಹೇಳ್ತಾ ಇರಬೇಕಾದ್ರೆ ನಾನೇ ನಮ್ಮ ಮಾಡಲಿ, ಇಲ್ಲಿ ಜಾತಕದಲ್ಲಿ ಆ ರೀತಿ ಇದೆ, ಅದಕ್ಕೆ ನಾನು ನಿಜ ಹೇಳ್ಬೇಕಲ್ವಾ ಅಂತ ಹೇಳ್ತಾ ಇರ್ತಾನೆ. ವಿಧಿ ಆಟದ ಮುಂದೆ ನಾವೇನು ಮಾಡೋಕ್ಕಾಗಲ್ಲಮ್ಮ, ತಲಾಂತರಾಂತರ ತಲೆಗಳಿಂದಲೂ ಸಹ ಈ ವೇದ ಪರಿಷತ್ತುಗಳು ಎಲ್ಲವೂ ಸಹ ಬಂದಿದೆ, ಈ ಜಾತಕ ಎಲ್ಲ ಸಹ ಋಷಿಮುನಿಗಳಿಗೆ ಸಿಗಾಕೊಂಡಿದ್ದು ಅಂಥ ಕಾಲದಿಂದಲೂ ಸಹ ಬಂದಿದೆ, ನಾವು ಯಾವುದೇ ಕಾರಣಕ್ಕೂ ಸುಳ್ಳೆಲ್ಲ ಹೇಳೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮೇಲ್ಗಡೆ ಭಗವಂತ ಯಾರ್ಯಾರಿಗೆ ಯಾರ್ಯಾರು ಸೇರಬೇಕು ಅಂತ ಬರ್ದಿರ್ತಾನೆ, ಆದರೆ ನಾವು ಬಾಯಲ್ಲಿ ಹೇಳ್ತಿದ್ದೀವಿ ಅಷ್ಟೇ, ಎಲ್ಲ ವಿಧಿಲಿಖಿತ ಅಂತ ಹೇಳ್ತಿರ್ಬೇಕಾದ್ರೆ ಚಿಕ್ಕ ವಯಸ್ಸಿನಲ್ಲೇ ಇವರಿಬ್ಬರಿಗೂ ಮದುವೆ ಆಗಿತ್ತು, ಆದರೆ ಏನು ಮಾಡಲಿ, ವಿಧಿಲಿಖಿತ, ಇವಾಗ ಕಾನೂನು ಒಪ್ಪಲ್ವೇ, ಯಾರು ಕೇಳಿದರೂ ಇವಾಗ ಏಜ್ ಆಗಿಲ್ದಲೇ ಮದುವೆ ಆಗಿದ್ದರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಏನು ಮಾಡೋದು ಪುರೋಹಿತ್ರೆ ಅಂತ ಭೈರದೇವಿ ಕೇಳ್ತಾ ಇರ್ತಾಳೆ. ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿಬಿಟ್ವಿ, ಏನು ಮಾಡೋದು, ಏನೇನೋ ಆಗೋಯ್ತು, ಆದರೆ ಸಮಾಧಾನಕ್ಕೋಸ್ಕರ ಮತ್ತೆ ಮದುವೆ ಮಾಡ್ತಿದ್ದೀವಿ, ಮಾಡ್ಬೋದಲ್ವಾ ಅಂತ ಮತ್ತೆ ಕೇಳ್ತಿರ್ಬೇಕಾದ್ರೆ ಪುರೋಹಿತರು ಹೇಳ್ತಿರ್ತಾರೆ, ನಾನು ಈ ರೀತಿ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಅಮ್ಮ ಅಂದಾಗ, ಅದೇನು ಹೇಳ್ಬಿಡಿ ಅತ್ತಾಗೆ ಅಂತ ಭೈರದೇವಿ ಕೇಳ್ತಿರ್ಬೇಕಾದ್ರೆ, ಇವರಿಬ್ಬರು ಜಾತಕ ಒಂದದೇ ಅಲ್ಲಮ್ಮ, ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ಯಾರೋ ನಿಮಗೆ ಮೋಸ ಮಾಡಿ ಇವರಿಬ್ಬರನ್ನ ಮದುವೆ ಆಗೋ ರೀತಿ ಮಾಡಿದ್ದಾರೆ ಅಂತ ಅಂದಾಗ ಇವಳಿಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಗಂಗನೂ ಸಹ ಆಶ್ಚರ್ಯದಿಂದ ಶಾಕಾಗಿ ಪುರೋಹಿತರನ್ನ ನೋಡ್ತಾ ಇರ್ತಾಳೆ. ಹಾಗೆ ನಾನು ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಈ ಎರಡು ಮುಹೂರ್ತ ನಾನು ಹೇಳಿದ್ನಲ್ಲ ಅದು ಅಷ್ಟು ಸುಲಭವಾಗಿ ಏನು ನೀವು ಮದುವೆ ಮಾಡೋಕ್ಕಾಗಲ್ಲ, ಆದರೂ ಆಗ್ಬೋದು, ಆಗ್ದಲೇ ಇದ್ದರೂ ಇರ್ಬೋದು. ಯಾಕೆಂದರೆ ಜಾತಕದಲ್ಲಿ ಹುಡುಗನಿಗೆ ಮದುವೆ ಆಗಿದೆ ಅಂತ ತೋರಿಸ್ತಾ ಇದೆ, ಅವ್ರ ಹೆಂಡತಿಗೆ ಪೂರ್ಣ ಆಯುಷ್ ಇರೋದ್ರಿಂದ ಖಂಡಿತ ಎರಡನೇ ಮದುವೆ ಆಗೋಕ್ಕೆ ಅವನಿಗೆ ಸಾಧ್ಯ ಇಲ್ಲ, ನೋಡಿ ಬೇಕಾದರೆ ಆದರೂ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸುನಂದನಿಗೆ ಮಾತ್ರ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಗಂಗನಿಗೆ ಮತ್ತು ಭೈರದೇವಿಗೆ ಮಾತ್ರ ತುಂಬ ಹೊಟ್ಟೆ ಉರಿತಾ ಇರುತ್ತೆ. ಹಾಗೆ ಋಷಿಮುನಿಗಳು ಹೇಳಿರೋ ಪ್ರಕಾರ ಜಾತಕ ಖಂಡಿತ ಒಂದು ಗುಣಲಮ್ಮ, ಕ್ಷಮಿಸ್ಬಿಡಿ ಅಮ್ಮ ಅಂತ ಹೇಳ್ಬೇಕಾದ್ರೆ ಯಾಕೆ ಪುರೋಹಿತರು ಅಂದಾಗ ಖಂಡಿತ ಈ ಮದುವೆ ಆಗುತ್ತೆ ಅನ್ನೋ ಭರವಸೆ ನನಗಿಲ್ಲ ಅಂತಂದಾಗ ಮತ್ತೆ ಇವರಿಬ್ಬರಿಗೂ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆಲ್ಲ ಅನ್ಬೇಡಿ, ಮೊದಲನೇ ಹೆಂಡ್ತಿ ನನ್ನ ಮಗನ ಜೊತೆ ಇಲ್ಲ, ಅದಕ್ಕೋಸ್ಕರ ನಾನು ಗಂಗನ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನಾಟಕ ಮಾಡ್ಕೊಂಡು ಪುರೋಹಿತರ ಹತ್ರ ಈ ಕಡೆ ಭೈರದೇವಿ ಹೇಳ್ತಾ ಇರ್ತಾಳೆ. ಮತ್ತು ಭೈರದೇವಿ ಹಾಗೆಲ್ಲ ಅನ್ಬೇಡಿ, ಎಷ್ಟೇ ಕಷ್ಟ ಆಗಲಿ ಎಷ್ಟೇ ದುಡ್ಡು ಖರ್ಚಾಗಲಿ ನಾನು ಮಾಡ್ತೀನಿ, ಏನಾದರೂ ಪರಿಹಾರ ಇತ್ತು ಅಂತ ಅಂದರೆ ಹೇಳಿ ಪುರೋಹಿತರೆ, ಏನಾರಾಗಲಿ ಇವರಿಬ್ಬರು ಮದುವೆನ ನಾನು ಮಾಡೇ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಒಂದೇ ಒಂದು ಪರಿಹಾರ ಇದೆ ಅಂತ ಪುರೋಹಿತರು ಹೇಳ್ತಾ ಇರ್ತಾರೆ. ಅದೇನು ಹೇಳಿ, ಎಲ್ಲಿಗೆ ಹೋಗಬೇಕು ಹೇಳಿ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲಮ್ಮ, ಮೊದಲನೇ ಹೆಂಡ್ತಿದ್ದಾರಲ್ಲ ಅವರು ಕತ್ತಲ್ಲಿರೋ ತಾಳಿನ ತೊಗೊಬಂದ್ಬಿಟ್ಟು ಇವ್ರಿಗೇನಾದರೂ ಈ ಹುಡುಗ ಮದುವೆ ಆಗೋ ಹುಡುಗ ಕಟ್ಟಿದರೆ ಮಾತ್ರ ಇವರಿಗೆ ಕಂಕಣ ಭಾಗ್ಯ ಇರೋದು, ಇಲ್ಲ ಅಂತಂದರೆ ಈ ಜನ್ಮದಲ್ಲಿ ಇವರಿಗೆ ಮದುವೆ ಆಗಲ್ಲ ಅಂತ ಹೇಳಿದಾಗ ಮತ್ತೆ ಶಾಕಾಗಿ ಭೈರದೇವಿ ಅವ್ರನ್ನ ನೋಡ್ತಾ ಇರ್ತಾಳೆ.
ಹಾಗೆ ಪುರೋಹಿತರು ಬರ್ತೀವಿ ಅಂತ ಹೋಗ್ತಿರ್ಬೇಕಾದ್ರೆ ಈ ಕಡೆ ಸುನಂದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ನಿಮ್ಮ ಹೊಟ್ಟೆ ತಣ್ಣಗಿರಲಿ ಪುರೋಹಿತರೆ, ಎಂಥ ಒಳ್ಳೆ ಸಿಹಿ ಸುದ್ದಿ ಹೇಳಿದ್ರಿ ಅಂತ ಖುಷಿ ಪಡ್ತಿರ್ಬೇಕಾದ್ರೆ ಅದನ್ನು ನೋಡಿದ ಗಂಗಾ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಏನು ನನ್ನ ಮದುವೆ ನಿಂತೋಗ್ತಿದೆ ಅಂತ ನೀನು ತುಂಬ ಖುಷಿ ಪಡ್ತಿದೆಯಲ್ಲ, ಮಾಡ್ತೀನಿ ಇರು, ನೀನೇ ಹೋಗಿ ಗೌರಿ ಕತ್ತಲಿರೋ ತಾಳಿನ ಇಸ್ಕೊಬರ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ಕಡೆ ಭೈರದೇವಿ ಕಡೆ ಕಣ್ಸನ್ನೆ ಮಾಡಿಬಿಟ್ಟು ಒಳಗಡೆ ಹೋಗಿ ಸಡನ್ನಾಗಿ ಡೋರ್ ಹಾಕತ್ತಾಳೆ. ಸತ್ತೋಗೋ ರೀತಿ ನಾಟಕ ಮಾಡ್ತಿರ್ಬೇಕಾದ್ರೆ ಭೈರದೇವರು ಸಹ ನಾಟಕ ಮಾಡ್ತಾ ಇರ್ತಾಳೆ. ಪ್ಲೀಸ್ ನೀನೇನು ಮಾಡ್ಕೋಬೇಡ ಕಣವ, ನಿನ್ನ ದಮ್ಮಯ್ಯ ಅಂತೀನಿ ಅಂದಾಗ, ಇನ್ನೇನತ್ತೆವ ಇಷ್ಟು ದಿನ ಶಂಕರವ್ರು ಒಪ್ತಿರ್ಲಿಲ್ಲ ಈ ಮದುವೆಗೆ, ಇವಾಗ ಒಪ್ಪಿದ್ದಾರೆ, ಆದರೆ ತಾಳಿ ಬೇಕು ಅಂತ ಹೇಳ್ತಿದಾರಲ್ಲ, ಈಗೀಗ ಹೋಗಿ ಗೌರಿನ ತಾಳಿ ಕೊಡು ಅಂತ ಕೇಳಿದರೆ ಅವಳೇನಾದರೂ ಕೊಟ್ಬಿಡ್ತಾಳ, ನಾನಂತೂ ಬದುಕಿರಲ್ಲ, ನನಗೆ ಈ ಜೀವನನೇ ಬೇಡ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ಸುನಂದನಿಗೂ ಸಹ ತುಂಬ ಅಳು ಬರ್ತಿದೆ. ಪ್ಲೀಸ್ ಏನು ಮಾಡಬೇಡ ಗಂಗಾ, ಡೋರ್ ಬಾಗ್ಲು ತೆಗಿ ತೆಗಿ ಅಂತ ಕೂಕೋತಾ ಇರ್ತಾಳೆ. ಇನ್ನೊಂದು ಕಡೆ ಡೆವಿಲ್ ಅಂಕಲ್ ಡೆವಿಲ್ ಅಂಕಲ್ ಅಂತ ಭೂವಿ ಕೂಕೊಂಡು ಟೆರೆಸ್ ಮೇಲೆ ಬಂದು ಕೂಗ್ತಾ ಇರ್ತಾಳೆ. ಆವಾಗ ವಿಜಿನಿ ಬಂದು ನಿನಗೆ ಹುಷಾರಿಲ್ಲ ಬಾರಮ್ಮ, ಇಲ್ಲಿ ಯಾರೂ ಇಲ್ಲ ಪುಟ ಅಂತ ಕರಿತಿರ್ಬೇಕಾದ್ರೆ, ಇಲ್ಲ ವಿಜಿ ನಿನಗೆ ಗೊತ್ತಿಲ್ಲ, ಡೆವಿಲ್ ಅಂಕಲ್ ಇಲ್ಲೇ ಇದ್ದಾರೆ, ನನ್ನ ಮನಸ್ಸು ಹೇಳ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿನೂ ಬಂದ್ಬಿಟ್ಟು ಹಠ ಮಾಡಬೇಡ, ಇಲ್ಲಿ ಯಾರೂ ಇಲ್ಲ, ಬಾ ಒಳಗಡೆ ಮಲ್ಕೋ ಮಲ್ಕೋ ಊಟ ಮಾಡುವಂತೆ ಅಂತ ಫೋರ್ಸ್ ಮಾಡ್ತಿರ್ಬೇಕಾದ್ರೆ, ಸುಮ್ಮನೆ ರಮ್ಮ ನಿನಗೆ ಗೊತ್ತಿಲ್ಲ, ಡೆವಿಲ್ ಅಂಕಲ್ ಇಲ್ಲೇ ಇದ್ದಾರೆ, ನನಗೆ ಗೊತ್ತು ಚೆನ್ನಾಗಿ, ಡೆವಿಲ್ ಅಂಕಲ್ ಪ್ಲೀಸ್ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡಬೇಕು, ನನ್ನ ಬಿಟ್ಟು ಹೋಗಬೇಡಿ ಡೆವಿಲ್ ಅಂಕಲ್ ಡೆವಿಲ್ ಅಂಕಲ್ ಅಂತ ತುಂಬ ಕೂಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಅದೇ ಮರದ ಕೆಳಗಡೆ ನಿಂತಿರೋ ಶಂಕರ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ನಾನು ಬಂದಿರೋ ವಿಷಯ ಭೂಮಿಗೆ ಗೊತ್ತೇ ಇಲ್ಲ, ಆದರೂ ಸಹ ಭುವಿ ನಾನು ಬಂದಿದ್ದೀನಿ ಅಂತ ಅನ್ಕೋತಿದ್ದಾಳೆ, ಎಂಥ ವಿಪರ್ಯಾಸ ಅಲ್ವಾ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಥರ ನಮ್ಮ ಗೌರಿಗಾಗಬೇಕಿತ್ತು, ಆದರೆ ಅವಳಿಗೆ ಅವಳ ದರ್ಪಣೆ ಜಾಸ್ತಿ ಆಗಿದೆ, ಅವಳಿಗೆ ನಾನಿವಾಗ ಇಂಪಾರ್ಟೆಂಟ್ ಅಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಮರದಡಿ ನಿಂತ್ಕೊಬಿಡ್ತಾನೆ. ಹಾಗೆ ಎಲ್ಲರೂ ಹೇಳ್ತಾರೆ ರಕ್ತ ಸಂಬಂಧ ಇದ್ದರೆ ಈ ಥರ ಆಗುತ್ತೆ ಅಂತ ಹೇಳ್ತಾರೆ, ಆದರೆ ಭುವಿಗೂ ನನಗೂ ಯಾವ ರಕ್ತ ಸಂಬಂಧ ಇಲ್ಲ, ಅವಳ ಪ್ರೀತಿ ಎಂಥದ್ದು ಅಂತ ರಕ್ತ ಸಂಬಂಧಕ್ಕಿಂತ ಮೀರಿದ್ದು ಆಗಿರುತ್ತೆ. ನಾನು ನೋಡಿದರೆ ಅಪ್ಪನೂ ಅಲ್ಲ ಏನೂ ಅಲ್ಲ, ಆದರೂ ಭುವಿ ನನ್ನನ್ನು ಇಷ್ಟು ತುಂಬ ಹಚ್ಕೊಂಡಿದ್ದಾಳೆ. ಇಂಥ ಮಗನ ಪಡೆಯೋಕ್ಕೆ ಅವಳು ಪುಣ್ಯ ಮಾಡಿರಬೇಕು, ಆದರೆ ನಾನು ಅವಳ ಪ್ರೀತಿನ ಪಡೆಯೋಕ್ಕೆ ಪುಣ್ಯ ಮಾಡಿಲ್ಲ. ಏನು ಮಾಡಲಿ, ಒಂದು ಕಡೆ ಖುಷಿ ಇದೆ, ಆದರೆ ಇನ್ನೊಂದು ಕಡೆ ಅವಳು ನೋಡೋ ಅದೃಷ್ಟ ಇಲ್ವಲ್ಲ ಭಗವಂತ ಸಿದ್ದೇಶ್ವರ, ಏನು ನನ್ನ ಲೈಫಿನಲ್ಲಿ ಈ ಥರ ನೀನು ಆಟ ಆಡ್ತಿದ್ದೀಯಾ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ಅಂಕಲ್ ಪ್ಲೀಸ್ ಡೆವಿಲ್ ಅಂಕಲ್ ಬಂದುಬಿಡಿ, ನೀವು ಇಲ್ಲಿದ್ದೀರಾ ಅಂತ ನನಗೆ ಗೊತ್ತು, ಮೇಲೆ ಬನ್ನಿ ಮಾತಾಡೋಣ ಅಂತ ಕಣ್ಣೀರು ಹಾಕ್ಕೊಂಡು ಕೂಗ್ತಾ ಇರ್ತಾಳೆ. ಹಾಗೆ ವಿಜಯ್ ಬೈತಾ ಇರ್ತಾಳೆ, ಎಷ್ಟು ಸಲ ಕೂಗ್ತಿದ್ದೀಯಾ, ಆಗ್ಲಿಂದ ಇಲ್ಲಿ ಕಿರ್ತಾ ಇದೆ, ಯಾರೂ ಇಲ್ಲ ನೋಡು ಬಾಮ್ಮ ಪ್ಲೀಸ್ ಹುಷಾರಿಲ್ಲ ಅಂತ ಅನ್ಬೇಕಾದ್ರೆ, ಇಲ್ಲ ವಿಜಯ್ ಡೆವಿಲ್ ಅಂಕಲ್ ಇಲ್ಲೇ ಇದ್ದಾರೆ ನನಗೆ ಗೊತ್ತು ಗೊತ್ತು ಅನ್ಬೇಕಾದ್ರೆ, ಸುಮ್ಮನೆ ಇರ, ಯಾವ ಡೆವಿಲ್ ಅಂಕಲು ಇಲ್ಲ ಯಾವ ಅಂಕಲು ಇಲ್ಲ, ಅವರು ರಿಯಲ್ ಡೆವಿಲ್ ಅಂತ ನಿನಗೆ ಹೇಳಿಲ್ವಾ, ಅವ್ರ ನೆರಳು ಸಹ ನಮ್ಮ ಮನೆ ಮೇಲೆ ಬೀಳಬಾರ್ದು ಅಂತ ಹೇಳಿದ್ದೀನಿ, ಸುಮ್ಮನೆ ಬಾ ಭುವಿ ಅಂತ ಅನ್ಬೇಕಾದ್ರೆ, ಡೆವಿಲ್ ಅಂಕಲ್ ಪ್ಲೀಸ್ ಪ್ಲೀಸ್ ಮೇಲ್ಗಡೆ ಬನ್ನಿ ಮಾತಾಡೋಣ ಅಂತ ಕೂಕೊಂಡು ಕೂಕೊಂಡು ಸುಸ್ತಾಗಿ ತಲೆ ಸುತ್ತು ಬಂದು ಬಿದ್ದುಬಿಡ್ತಾಳೆ. ಅವಾಗ ಏನಾಯಿತು ಅಕ್ಕ, ಏನಾಯಿತು ಭುವಿಗೆ ಅನ್ಬೇಕಾದ್ರೆ, ಯಾಕೋ ತುಂಬ ಸುಸ್ತಾಗಿ ಬಿದ್ದೋಗಿದ್ದಾಳೆ, ಬಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಭುವಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಶಂಕರನ ಮನಸ್ಸು ತಡೆಯೋಕ್ಕಾಗ್ದಲೇ ಮತ್ತೆ ಒಳಗಡೆ ಓಡೋಗ್ತಾ ಇದ್ದನು, ಮತ್ತೆ ನಿಂತ್ಕೊಂಡ್ಬಿಡ್ತಾನೆ. ಎಷ್ಟೇ ಖರ್ಚಾದರೂ ಸಹ ಫಾರಿನ್ಗಾದರೂ ಹೋಗಿ ನಾನು ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ನಿನ್ನ ಮುಖನ ಮಾತ್ರ ಅವಳಿಗೆ ತೋರಿಸಲ್ಲ ಅಂತ ಗೌರಿ ಚಾಲೆಂಜ್ ಮಾಡಿ ಬೈದಿದ್ದನ್ನು ನೆನಪಿಸ್ಕೊಂಡು ಏನು ಮಾಡೋಕ್ಕಾಗದೆ ಹಾಗೆ ಬೇಜಾರಾಗಿ ಮನೆ ಕಡೆ ಈ ಕಡೆ ಶಂಕರ ಹೊರಟು ಬಿಡ್ತಾನೆ. ಇನ್ನೊಂದು ಕಡೆ ಭೈರದೇವಿ ಗಂಗಂಗೆ ಹೇಳ್ತಾ ಇರ್ತಾಳೆ, ದುಡುಕಿ ಆ ನಿರ್ಧಾರ ತಗೋಬೇಡ, ಬಾರೋ ಬಾರವ ಅಂದಾಗ ಇಲ್ಲ ಅತ್ತೆವ ನಾನು ಬರಲ್ಲ, ಆ ಮದುವೆ ಆಗೋ ಹುಡುಗನೂ ಸಹ ನನ್ನ ಮೇಲೆ ಅನುಮಾನ ಪಟ್ಟ, ಶಂಕರವ್ರನ್ನ ಮರೆತು ಬೇರೆ ಮದುವೆ ಆಗೋಣ ಅಂತ ಹೋದೆ, ಆದರೆ ಅವನು ನನ್ನ ಶೀಲದ ಬಗ್ಗೆನೇ ಮಾತಾಡ್ದ. ಒಂದು ಹೆಣ್ಣು ಏನು ಬೇಕಾದರೂ ಸಹಿಸ್ಕೊತಾಳೆ, ತನ್ನ ಶೀಲದ ಬಗ್ಗೆ ಮಾತಾಡಿದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ನಾನು ಸತ್ತೋಗ್ತೀನಿ ಅಂತ ಗೊತ್ತಾಗಿ ಶಂಕರವ್ರು ನನ್ನ ಮದುವೆ ಆಗೋಕ್ಕೆ ಅಂತ ಒಪ್ಕೊಂಡ್ರು. ಇವಾಗ ನೋಡಿದರೆ ಜಾತಕದಲ್ಲಿ ಈ ಥರ ಇದೆ ಅಂತ ಅಂದಮೇಲೆ ನಾನು ಯಾರಿಗೋಸ್ಕರ ಬದುಕಿರಬೇಕು, ಖಂಡಿತ ನಾನು ಬದುಕಲ್ಲ ಅಂತ ನಾಟಕ ಮಾಡ್ತಿರ್ಬೇಕಾದ್ರೆ ಸುನಂದ ಕಣ್ಣೀರು ಹಾಕ್ಕೊಂಡು ಆ ರೀತಿ ಎಲ್ಲ ಮಾಡ್ಕೋಬೇಡ ಕಣವ, ತಲೆ ಇರೋದೇ ತಲೆನೋವು ಬರೋಕ್ಕೆ, ಹಂಗಂತ ನೀನು ಮನಸ್ಸಲ್ಲಿ ಘಾಸಿ ಮಾಡಿಕೊಂಡು ಈ ರೀತಿ ಕೆಟ್ಟ ನಿರ್ಧಾರನ ತಗೋಬೇಡ, ಬಾರವ ಕೂತು ಮಾತಾಡೋಣ ಅಂತ ಕಣ್ಣೀರು ಹಾಕ್ಕೊಂಡು ಕರೀತಾ ಇರಬೇಕಾದ್ರೆ ಗಂಗಾ ಒಳೊಳಗೆ ನಗಾಡ್ತಾ ಇರ್ತಾಳೆ. ಈ ಕಡೆ ಭೈರದೇವನು ಬೇಕು ಬೇಕು ಅಂತ ಗಂಗಾ ನೀನು ಬದುಕಲ್ಲ ಅಂತಂದರೆ ನಾನು ಬದುಕಲ್ಲ, ನೀನಿಲ್ಲ ಅಂದಮೇಲೆ ನಾನೇ ಕವಿರಬೇಕು, ನಾನು ಸಾಯ್ತೀನಿ ಅಂತಂದಾಗ ಬೇಡ ಅತ್ತೆವ, ನೀವು ಶಂಕರ ಜೊತೆ ಚೆನ್ನಾಗಿರಿ, ನಾನೇ ಸತ್ತೋಗ್ಬಿಡ್ತೀನಿ, ನನಗೆ ಮದುವೆ ಆಗೋ ಅದೃಷ್ಟ ಇಲ್ಲ, ನಾನಂತೂ ಖಂಡಿತ ಬದುಕಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಅವಳು ಸಾಯ್ತೀನಿ ಅಂತ ಹೇಳ್ತಿರ್ತಾಳೆ, ಈ ಕಡೆ ನಾನು ಸಾಯ್ತೀನಿ ಅಂತ ಇವಳು ಹೇಳ್ತಿರ್ಬೇಕಾದ್ರೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಈ ಕಡೆ ಸುನಂದ ಕಿರ್ಚಿಬಿಡ್ತಾಳೆ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ನೀವು, ಧೈರ್ಯ ಹೇಳಬೇಕು ಅಂಥದ್ರಲ್ಲಿ ನೀವೇ ಸಾಯ್ತೀನಿ ಸಾಯ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಏನಾಯ್ತು ಅತ್ತೆವ ಅಂತಂದಾಗ ಇನ್ನೇನವ ಮಾಡೋಣ, ನನ್ನ ಮಗನ ಲೈಫು ಚೆನ್ನಾಗೇ ಆಗಲಿಲ್ವಲ್ಲ, ಅದಕ್ಕೆ ನಾನು ಸತ್ತೋಗ್ತೀನಿ ಅಂತ ಭೈರದೇವಿ ಹೇಳ್ತಿರ್ಬೇಕಾದ್ರೆ ದಯವಿಟ್ಟು ಇಬ್ಬರು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ ಅಂತ ಹೇಳ್ತಿದ್ರೆ ಮತ್ತೆ ಇವಳು ಸಾಯ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡಿ ನೀವಿಬ್ಬರು ಸಾಯ್ಬೇಡಿ, ನಿಮಗೇನು ಗೌರಿ ತಾಳಿ ಬೇಕು ಅಷ್ಟೇ ತಾನೇ, ನಾನು ತಂದು ಕೊಡ್ತೀನಿ ಅಂತ ಅಂದಾಗ ಆಶ್ಚರ್ಯದಿಂದ ಅವಳ ಮುಖನ ನೋಡ್ತಾ ಇರ್ತಾರೆ. ಮತ್ತೆ ಕಿಟಕಿ ಹತ್ರ ಬಂದುಬಿಟ್ಟು ಗಂಗೆ ಹೇಳ್ತಾ ಇರ್ತಾಳೆ, ನಿನ್ನನ್ನು ನಾನು ಯಾವ ರೀತಿ ನಂಬಲಿ ಅಕ್ಕ, ನಿಜವಾಗ್ಲೂ ಅವಳು ತಾಳಿ ಕೊಡಲ್ಲ ಅಂತ ಅಂದಾಗ ನಾನು ಅವಳು ಕೊಡೋ ರೀತಿ ನಾನು ಮಾಡೇ ಮಾಡ್ತೀನಿ, ನನ್ನನ್ನು ನಂಬು, ಏಕೆಂದರೆ ನನ್ನ ಕಣ್ಮುಂದೆ ಎರಡು ಜೀವ ಹೋಗೋದು ನನ್ನ ಕೈಲಿ ಸಹಿಸೋಕ್ಕಾಗಲ್ಲ, ಅವಳ ಹತ್ರ ಹೋಗಿ ನಾನು ಕೇಳ್ತೀನಿ, ಖಂಡಿತ ಗೌರವ ತಾಳಿ ಕೊಟ್ಟೇ ಕೊಡ್ತಾಳೆ ಅಂತ ಅನ್ಬೇಕಾದ್ರೆ ನಾನಂತೂ ನಂಬಲ್ಲ ಅಂತ ಈ ಕಡೆ ಗಂಗೆ ಹೇಳ್ತಿರ್ತಾಳೆ. ಹಾಗಾದರೆ ನೀನು ಗುಂಡಿನ ಮೇಲೆ ಆಣೆ ಮಾಡು ಅಕ್ಕ, ಹಾಗಿದ್ರೆ ಮಾತ್ರ ನಂಬ್ತೀನಿ, ಅವಳೇನಾದರೂ ಕೊಡಲಿಲ್ಲ ಅಂತ ಅಂದರೆ ಅವಾಗ ಸಾಯೋದು ಬದಲು ಇವಾಗಲೇ ಸತ್ತೋಗ್ಬಿಡ್ತೀನಿ ಅಂತ ಅಂದಾಗ ನನ್ನ ಮಗಿನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಖಂಡಿತ ನಾನು ಗೌರವನ ಹತ್ರ ತಾಳಿ ತತ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಈ ಕಡೆ ಸುನಂದ ಹೇಳ್ತಿರ್ಬೇಕಾದ್ರೆ ಇವರಿಬ್ಬರಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಸರಿ ಅಕ್ಕ ತುಂಬ ಒಳ್ಳೇದಾಯಿತು ಅಂತ ಅವಳು ಹೇಳ್ತಿರ್ತಾಳೆ. ಕೈ ಮುಕ್ಕೊಂಡು ಈ ಕಡೆ ಭೈರದೇವಿ ನಿನ್ನಿಂದ ಒಳ್ಳೆ ಕೆಲಸ ಆದರೆ ಅಷ್ಟೇ ಸಾಕು ಅಂತ ನಾಟಕ ಮಾಡ್ತಿರ್ಬೇಕಾದ್ರೆ ಏನು ಮಾತಾಡೋಕ್ಕಾಗದೆ ಸುನಂದ ಕಣ್ಣೀರು ಹಾಕೊಂಡು ಹೊರಟೋಗ್ತಿದ್ರೆ ಇವರಿಬ್ಬರು ಒಳ್ಳೊಳಗೆ ಖುಷಿ ಪಡ್ತಾ ಇರ್ತಾರೆ. ಹಾಗೆಯೇ ಭುವಿನ ನೋಡೋಕ್ಕೆ ಅಂತ ಡಾಕ್ಟರ್ ಬಂದು ಎಲ್ಲ ರಿಪೋರ್ಟ್ನು ಚೆಕ್ ಮಾಡ್ತಾ ಇರ್ತಾರೆ. ಅಲ್ಲ ಈ ಟೆಸ್ಟೆಲ್ಲ ಯಾರು ಮಾಡ್ಸೋಕೆ ಹೇಳಿದ್ದು, ಅದರಲ್ಲೂ ಎಮ್ ಆರ್ I ನೀಡಿದೆ ಅಂತ ಯಾರು ಹೇಳಿದ್ದು ಅಂತ ಅನ್ಬೇಕಾದ್ರೆ ಗೌರಿ ಯಾರೂ ಹೇಳಿಲ್ಲ, ನಾವೇ ಆ ಚಾನ್ಸ್ ತೊಗೊಳಕ್ಕೆ ರೆಡಿ ಇಲ್ಲ, ಪ್ರಿಕಾಷನ್ ಬೇಕಲ್ಲ ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿಸ್ದೆ ಅಂತ ಅನ್ಬೇಕಾದ್ರೆ ಏನು ಪ್ರಿಕಾಷನ್ನ, ಈ ಜ್ವರ ಬಂದಿರೋ ಬೇಬಿಗೆ ಇದನ್ನೆಲ್ಲ ಮಾಡಿಸಿದ್ರ ಅಂತ ಅನ್ಬೇಕಾದ್ರೆ ಎಸ್ ಡಾಕ್ಟರ್ ನಾನೇ ಏನೇನು ಬೇಕು ಅಂತ ಎಲ್ಲನೂ ಮಾಡಿಸ್ದೆ ಅಂತ ಹೇಳ್ತಾ ಇರ್ತಾಳೆ. ಡಾಕ್ಟರ್ ಪ್ಲೀಸ್ ಹೇಳಿ, ಇನ್ನೂ ಏನು ಬೇಕಾದರೂ ನಾನು ಮಾಡಿಸ್ತೀನಿ, ಒಟ್ಟಾರೆ ನನ್ನ ಮಗಳು ನನಗೆ ಹುಷಾರಾಗಬೇಕು ಅಂತ ಅನ್ಬೇಕಾದ್ರೆ ಡಾಕ್ಟ್ರು ಹೇಳ್ತಾ ಇರ್ತಾರೆ ಈ ರಿಪೋರ್ಟ್ ಅವಶ್ಯಕತೆ ಇಲ್ಲ, ಅದರಲ್ಲೂ ಇದೆಲ್ಲ ನಾರ್ಮಲ್ ಇದೆ, ಫಿಸಿಕಲಿ ಅವಳು ಫಿಟ್ನೆಸ್ ಆಗಿದ್ದಾಳೆ, ಆದರೆ ಮಾನಸಿಕವಾಗಿ ಅವಳು ಆ ಥರ ಆಗಿದ್ದಾಳೆ ಅಂತ ಅಂದಾಗ ಶಾಕಾಗಿ ಡಾಕ್ಟರ್ ಮುಖನ ಗೌರಿ ನೋಡ್ತಾ ಇರ್ತಾಳೆ. ಈ ಕಡೆ ವಿಜಿ ಕೇಳ್ತಾ ಇರ್ತಾಳೆ, ನಾವೇನು ಮನೇಲಿ ಟ್ರೀಟ್ಮೆಂಟ್ ಕೊಡೋಕ್ಕಾಗುತ್ತೆ ಅಂತ ಅಂದಾಗ ನೋಡಿ ಈ ಕಡೆ ನಾವು ಕೊಡೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾಗಿದೆ, ಇದಕ್ಕೆ ಮಾನಸಿಕ ಕಾಯಿಲೆ ಇದೆ ಅಂದರೆ ಪ್ರೀತಿ ಗೌರವ ಜಾಸ್ತಿ ಬೇಕು. ಈಗಿನ ಮಕ್ಕಳು ಸ್ವಲ್ಪ ಸ್ವಲ್ಪ ವಿಷಯಕ್ಕೂ ಜಾಸ್ತಿ ಟೆನ್ಷನ್ ಮಾಡ್ಕೋತವೆ. ಇವಕ್ಕೆ ನೀವು ಪ್ರೀತಿ ಎಲ್ಲ ಕೊಟ್ಟಿರ್ಬೋದು, ಆದರೆ ಅವಳಿಗೆ ಏನೋ ಬೇಕಾಗಿದೆ, ಅದರ ಅವಶ್ಯಕತೆ ಇದೆ, ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಟ್ರೈ ಮಾಡಿ, ಖಂಡಿತ ಅವಳು ಹುಷಾರಾಗ್ತಾಳೆ. ಅವಳಿಗೆ ಏನು ಬೇಕು ಅಂತ ಅದನ್ನು ಸಮಾಧಾನ ಮಾಡಿ ಕೇಳಿ, ಖಂಡಿತ ಹುಷಾರಾಗ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ಸ್ಟಾಪ್ it doctor, ಏನಂತ ಹೇಳ್ತಾ ಇದ್ದೀರಾ ನೀವು, ಅವಳಿಗೆಂಥ ಮಾನಸಿಕ ಕಾಯಿಲೆ ಇದೆ ನಿಮ್ಮ ಕೈಲಿ ಆದರೆ ನೋಡಿ, ಇಲ್ಲಾಂದರೆ ಬಿಡ್ರಿ ಅಂತ ಕೋಪ ಮಾಡ್ಕೋತಾ ಇರ್ತಾಳೆ. ಹಾಗೆ ಕೋಪ ಮಾಡ್ಕೊಂಡು, ನೋಡಿ ಡಾಕ್ಟ್ರ್, ಅವಳು ಇನ್ನೂ ಹಸುಗೂಸು, ಅವಳಿಗೇನು ಮೆಂಟಲ್ ಟಾರ್ಚರ್ ಕೊಟ್ಟಿದ್ವಾ, ಅವಳಿಗೇನು ಜವಾಬ್ದಾರಿಗಳಿದೆಯಾ, ಅವಳು ಕೇಳಿದ್ದೆಲ್ಲ ನಾವು ಕೊಡ್ಸೋಕ್ಕಾಗುತ್ತಾ ನೋಡಿ, ಆದರೆ ನಿಮ್ಮ ಕೈಲಿ ನೋಡಿ, ಇಲ್ಲಾಂದರೆ ನೀವು ಹೊರಡ್ಬೋದು ಅಂತ ಅಂದಾಗ ಡಾಕ್ಟ್ರು ಒಳೊಳಗೆ ತುಂಬ ನಗಾಡ್ತಾ ಇರ್ತಾರೆ. ನೋಡಿ ಡಾಕ್ಟರ್, ನಿಮ್ಮ ಕೈಲಿ ಆದರೆ ಆಗಲಿ, ಇಲ್ಲಾಂದರೆ ಬಿಡಲಿ, ನಾನು ಫಾರಿನ್ ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ಹಾಗೆ ಕೌನ್ಸಿಲಿಂಗು ಮಾಡಿಸ್ತೀನಿ, ಇನ್ನು ನಿನ್ನ ಬೇಕಾದರೆ ನೀವು ಹೊರಟು ಹೋಗಿ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಹೊರಟು ಹೋಗೇ ಬಿಡ್ತಾಳೆ. ಆವಾಗ ವಿಜಿ ಬೇಜಾರು ಮಾಡ್ಕೋಬೇಡಿ ಡಾಕ್ಟರ್, don't mind ಅಂತಂದಾಗ ಪರವಾಗಿಲ್ಲ ಬಿಡಿ, ಅವ್ರ ಮಾನಸಿಕ ಸ್ಥಿತಿ ನನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆ್ಯಸ್ ಅ ಡಾಕ್ಟರಾಗಿ ನಾನು ಏನು ಹೇಳಬೇಕು ಅದನ್ನು ಹೇಳಿದ್ದೀನಿ, ನೀವು ಚೈಲ್ಡ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಹೊರಟೋಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಸುನಂದ ನಡೆದಿದ್ದ ವಿಷಯ ಎಲ್ಲ ಸಹ ಪಾರ್ವತಿಗೆ ಹೇಳಿದಾಗ ಅವಳಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ಅಲ್ಲ ಕಣವ್ವ, ಪ್ರಮಾಣ ಮಾಡಿ ಬಂದಿದೆಯಲ್ಲ, ನೀನೇನು ಯೋಚನೆ ಮಾಡಲಿಲ್ವ, ಯೋಚನೆ ಈಗ ಬಂದು ಯೋಚನೆ ಮಾಡ್ತಿದ್ದೀಯಲ್ಲ, ಏನು ಪ್ರಯೋಜನ ಅಂದಾಗ, ನಾನು ಏನು ಮಾಡಲಿ, ಅವರಿಬ್ಬರು ಸಾಯ್ತೀನಿ ಅಂತ ಹೇಳಿದರು, ಅದಕ್ಕೆ ಈ ರೀತಿ ಮಾಡಿದೆ ಅತ್ತೆವ ಅಂದಾಗ, ಅವ್ರು ಸಾಯಲ್ಲ, ನಮ್ಮನ್ನು ಸಾಯಿಸ್ತಾರೆ, ನೀನು ಇದನ್ನೆಲ್ಲ ನಂಬ್ತೀಯ ಅಂತ ನಿನ್ನ ಮುಂದೆ ಕಣ್ಣೀರು ಹಾಕಿ ನಾಟಕ ಮಾಡ್ತಿದ್ದಾರೆ, ಅದನ್ನು ನಂಬಿಟ್ಟೆ ನೀನು ಅಂದಾಗ, ಏನು ಮಾಡಲಿ, ಅಲ್ಲಿದ್ದಿದ್ರೆ ಯಾರಿದ್ರೂ ಸಹ ನೀವಿದ್ದರೂ ಇದೇ ರೀತಿ ಮಾಡ್ತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ, ಖಂಡಿತ ನಾನು ಮಾಡ್ತಿರ್ಲಿಲ್ಲ ಕಣವ್ವ, ನೀನು ಇದಕ್ಕೆಲ್ಲ ನಂಬ್ತೀಯ ಅಂತ ಗೊತ್ತು, ಅದಕ್ಕೆ ನಿನ್ನನ್ನು ಯಾಮಾರಿಸಿದ್ದಾರೆ, ಇವಾಗ ಮೂಗು ಆಲ್ರೆಡಿ ಕುಯ್ಕೊಬಿಟ್ಟಿದ್ದೀಯಾ, ಇವಾಗ ಏನು ಮಾಡ್ತೀಯ ನೋಡು, ನೀನೇ ಅನುಭವಿಸ್ಬೇಕು ಅಂತ ಬೈತಾ ಇರ್ತಾಳೆ. ಇದೆಲ್ಲ ಆಗೋದು ಮಾತಾ, ಹೋಗಿ ಗೌರಿ ಹತ್ರ ನಾವು ಹೋಗಿ ತಾಳಿ ಕೇಳೋಕ್ಕಾಗುತ್ತಾ, ನಿನಗೇನು ಅನ್ಸಲ್ವಾ ಅಂತ ಬೈತಿರ್ಬೇಕಾದ್ರೆ ಸುನಂದ ಬೇಜಾರು ಮಾಡ್ಕೊಂಡು ಪಾರ್ವತಿ ಮುಖನ ನೋಡ್ತಾ ಇರ್ತಾಳೆ. ಮತ್ತು ಪಾರ್ವತಿ ಹೇಳ್ತಾ ಇರ್ತಾಳೆ, ಅಥವಾ ನಿಮ್ಮನ್ನೇ ನಂಬಿದ್ದೀನಿ, ನೀವೇ ನನಗೆ ಸಹಾಯ ಮಾಡಬೇಕು ಅಂತ ಅಂದಾಗ, ಈಗೇನು ತಲೆ ಕೆಡಿಸ್ಕೋಬೇಡ ಆಯಿತಾ, ನೀನು ಮಾತು ಕೊಟ್ಟಿದ್ದೀನಿ ತಾನೇ, ಅದಕ್ಕೆ ನೀನು ಹಿಂಗೆ ಅಂತ ಇರೋದು, ನೀನು ಮಾತು ಕೊಟ್ಟರು ಕೊಡ್ತೀಯಾ, ದೇಶದ ಮೇಲೆ ಎಲ್ಲರೂ ಕೊಟ್ಟು ಏನೆಲ್ಲನೂ ಮಾತು ಕೊಟ್ಟಿದ ತಕ್ಷಣ ಎಲ್ಲರೂ ಏನು ನೆರವೇರಿಸಿಲ್ಲ, ನೀನು ಹಂಗೆ ಅಂದ್ಕೊಂಡು ಬಿಟ್ಬಿಡು, ಅವರು ನಮ್ಮನ್ನು ಗಾಳವಾಗಿ ಉಪಯೋಗಿಸ್ಕೊತಿದ್ದಾರೆ, ಹಿಂಗಾದರೆ ಕರಗ್ತಾರೆ ಅಂತ ಪ್ರಮಾಣ ಮಾಡ್ಕೊಂಡು ಈ ರೀತಿ ಮಾಡಿದ್ದಾರೆ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಪಾರ್ವತಿ ಬುದ್ಧಿ ಹೇಳ್ತಾ ಇರ್ತಾಳೆ. ಗೌರಿಶಂಕರ ನಿಸ್ವಾರ್ಥ ಮನಸ್ಸಿಗೋಸ್ಕರನಾದರೂ ಈ ಪ್ರಮಾಣ ಮುರಿಯವ, ಏನೂ ಆಗಲ್ಲ ಅಂತ ಅಂದಾಗ, ಅದು ಹೆಂಗುತ್ತಾ ಆಗುತ್ತೆ ಅತ್ತೆವ, ನಾನು ಪ್ರಮಾಣ ಮಾಡಿರೋದು ನನ್ನ ಸ್ವಂತ ಮಗನ ಮೇಲೆ ಅಂತ ಅಂದಾಗ ಪಾರ್ವತಿಗೂ ಶಾಕ್ ಆಗ್ತಾ ಇರುತ್ತೆ. ತನ್ನ ಮನಸ್ಸಲ್ಲಿ ಪಾರ್ವತಿ ಹೇಳ್ಕೊತಿರ್ತಾಳೆ, ದೇವರೇ ಈ ಸುಪ್ರಾತಿರು ಈ ರೀತಿ ನಮ್ಮ ಪರಿಸ್ಥಿತಿಗೆ ತಂದುಬಿಟ್ರಲ್ಲ, ಹೂ ಅಂದರೂ ಕಷ್ಟ ಹೂ ಅಂದರೂ ಕಷ್ಟ, ಇದೇನಪ್ಪ ಈ ಥರ ಆಯ್ತಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗಂಗಾ ಮತ್ತು ಭೈರದೇವಿ ಖುಷಿಯಿಂದ ನಗಾಡ್ತಿರ್ತಾರೆ, ನಾವು ಮಾಡಿರೋ ಪ್ಲ್ಯಾನಿಗೆ ಇವಳು ಸಿಕ್ಕಾಕೋಬಿಟ್ಲು ನೋಡಿ, ಈಗ ಹೆಂಗೆ ನಾವು ಬಲೆ ಬೀಸಿದ್ವಿ, ಮೀನು ಥರ ಹೋಗಿ ಈ ಕಡೆ ಗೌರಿ ಗಾಳಕ್ಕೆ ಬಿದ್ದುಬಿಡ್ತಾಳೆ, ಕಣ್ಣೀರು ಹಾಕೊಂಡೋಗಿ ಖಂಡಿತ ಅವಳು ತಾಳಿನ ಇಸ್ಕೊಬರ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅಂತ ಪ್ಲ್ಯಾನ್ ನಾವು ಮಾಡಿದ್ದೀವಿ, ಖಂಡಿತ ಹಾಗೆ ಆಗುತ್ತೆ ಅಂತ ಗಂಗಾ ಹೇಳ್ತಾ ಇರಬೇಕಾದ್ರೆ ಭೈರದೇವಿ ಹೇಳ್ತಾಳೆ, ಇವಳೇನೋ ಹೋಗ್ತಾಳೆ, ಏಕೆಂದರೆ ತನ್ನ ಎತ್ತು ಕರಳು ಬಿಡೋಕ್ಕಾಗಲ್ವಲ್ಲ, ಗುಂಡದ ಮೇಲೆ ಆಣೆ ಮಾಡಿದಾಳಲ್ಲ, ಅದಕ್ಕೆ ಇವಳು ಹೋಗ್ತಾಳೆ, ಆದರೆ ಅವಳು ತಾಳಿ ಕೊಡಬೇಕಲ್ಲ ಗೌರಿ ಅಂತ ಅಂದಾಗ, ಅಯ್ಯೋ ಬಿಡಿ ಅತ್ತೆವ, ಗೌರಿಗೆ ಶಂಕರನ ಮೇಲೆ ಪ್ರೀತಿ ಇಲ್ಲ, ಅವನು ರಾಕ್ಷಸ, ಹಾಗೆ ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೋ ಅಂದ್ಕೊಬಿಟ್ಟಿದ್ದಾಳೆ, ಖಂಡಿತ ತಾಳಿ ಕೊಡ್ತಾಳೆ ಅಂತ ಅನ್ಬೇಕಾದ್ರೆ, ಹಂಗೆಲ್ಲ ಅನ್ಕೋಬೇಡ ಕಣವ, ತಾಳಿ ಬಗ್ಗೆ ಅವಳ ಮ ಅಪ್ಪ ಮೇಷ್ಟ್ರು ಬೇರೆ ಅಲ್ವಾ, ಏನೇನೋ ಹೇಳಿರ್ತಾನೆ, ಹಾಗೆ ಅವಳು ತುಂಬ ತುಂಬ ವರ್ಷದಿಂದ ಅವಳು ಅವನ್ನ ಪ್ರೀತಿ ಮಾಡಿದಳೆ, ಅಷ್ಟು ಸುಲಭವಾಗಿ ತಾಳಿ ಕೊಡಲ್ಲ ಅಂತ ಅನ್ಬೇಕಾದ್ರೆ ನೀವು ತಲೆನೇ ಕೆಡಿಸ್ಕೋಬೇಡಿ, ಅವಳು ಖಂಡಿತ ಕೊಟ್ಟೆ ಕೊಡ್ತಾಳೆ, ಸುನಂದ ಹೋದ್ಮೇಲೆ ಅವಳು ಕೊಟ್ಟೆ ಕೊಡ್ತಾಳೆ ಅಂತ ಹೇಳ್ಕೊಂಡಿಬ್ರು ನಗಾಡ್ತಾ ಇರ್ತಾರೆ. ಆಗ ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ಕೊಟ್ಟರೆ ಒಳ್ಳೇದು, ಇಲ್ಲ ಅಂದರೆ ನಾವು ಯಾವುದು ಬೇರೆ ಪ್ಲ್ಯಾನ್ ಮಾಡೋಕ್ಕೆ ರೆಡಿ ಆಗೋಣ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮತ್ತೆ ಗಂಗಾ ಮತ್ತು ಭೈರದೇವಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಭೈರದೇವಿ ಹೇಳ್ತಾಳೆ, ಮಾವಿನಕಾಯಿ ಬೀಳಬೇಕು ಅಂತಂದರೆ ಒಂದು ಕಲ್ಲು ಹೊಡೆದ್ರೆ ಸಾಕಾಗಲ್ಲ, ಇನ್ನೊಂದು ಕಲ್ಲು ಹೊಡಿಬೇಕು, ಬೀಳಲಿಲ್ಲ ಅಂದರೆ ಇನ್ನೊಂದು ಕಲ್ಲು ರೆಡಿ ಮಾಡ್ಕೋಬೇಕು. ಹಾಗೆ ನಾನು ಪುರೋಹಿತರನ್ನ ಕೇಳ್ತೀನಿ, ತಾಳಿ ಬೇಕೇ ಬೇಕಾ ಅಥವಾ ಬೇರೆ ಏನಾದರೂ ಪರಿಹಾರ ಇದೆಯಾ ಅಂತ ಅಂದಾಗ, ಸರಿ ಅತ್ತೆ ನಿಮಗೆ ಡೌಟ್ ಬಂದಿದೆ ಅಂತಂದರೆ ಕನ್ಫರ್ಮ್ ಮಾಡ್ಕೊಳ್ಳಿ, ಮಾವಿನಕಾಯಿ ಹೇಗೆ ಬಿತ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೇಗಾದರೂ ಹೊಡೆದು ಅದನ್ನು ತರಬೇಕು, ಆ ರೀತಿ ಮಾಡೋಣ ಅಂತ ಇಬ್ಬರು ಮಾತಾಡ್ಕೊತಿರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.